ನನ್ನ ಹೆಸರು ಜಯ, ನನ್ನ ತಂಗಿಯ ಹೆಸರು ವಿಜಯ. ನಾವಿಬ್ಬರು ಅವಳಿ ಮಕ್ಕಳು. ಅವಳು ನನಗಿಂತ ಎರಡು ನಿಮಿಷ ಸಣ್ಣವಳು. ನಾವಿಬ್ಬರು ಸಹೋದರಿಯರ ನಡುವೆ ಅಪಾರ ಪ್ರೀತಿ ಇದೆ. ನಾವಿಬ್ಬರು ನಮ್ಮ ಮದುವೆ ಒಂದೇ ಮನೆಯಲ್ಲಿ ಮತ್ತು ಒಟ್ಟಿಗೆ ನಡೆಯಬೇಕು ಎಂದುಕೊಂಡಿದ್ದೆವು. ಅದೃಷ್ಟವಶಾತ್ ಅದು ಆಯಿತು. ನಮ್ಮಿಬ್ಬರ ಮದುವೆಯು ಒಂದೇ ಕುಟುಂಬದವರ ಜೊತೆ ನಡೆಯಿತು. ರವಿ ನನ್ನ ಪತಿ ಹಾಗೂ ರಾಹುಲ್ ನನ್ನ ತಂಗಿ ವಿಜಯಳ ಪತಿ. ರವಿ ಹಾಗೂ ರಾಹುಲ್ ಇಬ್ಬರು ಸೋದರ ಸಂಬಂಧಿಗಳು. ಆದರೆ ಕುಟುಂಬ ಮಾತ್ರ ಹತ್ತಿರ ಹತ್ತಿರವೇ ವಾಸಿಸುತ್ತಿತ್ತು. ವಿಜಯ ನಮ್ಮನೆ ಹತ್ರನೇ ಇರುತ್ತಿದ್ದಳು. ನಮ್ಮ ಭೇಟಿಗೆ ಅದೇನೂ ತೊಂದರೆಯಾಗುತ್ತಿರಲಿಲ್ಲ. ರವಿ ಹಾಗೂ ರಾಹುಲ್ ಇಬ್ಬರದ್ದು ಒಳ್ಳೆಯ ಬಾಂಡಿಂಗ್. ನಮ್ಮ ಮನೆಗೆ ಮತ್ತು ಅವರ ಮನೆಗೆ ಕೇವಲ ಒಂದು ತಡೆಗೋಡೆ ಅಷ್ಟೇ ಅಡ್ಡವಾಗಿತ್ತು. ನಾವು ಒಮ್ಮೊಮ್ಮೆ ಆ ಮನೆಯಲ್ಲಿ ತಿನ್ನುತ್ತಾ ಇದ್ದೆವು, ಅವರು ಕೂಡ ನಮ್ಮ ಮನೆಯಲ್ಲಿ ತಿನ್ನುತ್ತಾ ಇದ್ರು. ಒಮ್ಮೊಮ್ಮೆ ಅಲ್ಲಿ ನಾವು ಇರ್ತಿದ್ವಿ, ಕೆಲವೊಮ್ಮೆ ಅವರು ಕೂಡ ನಮ್ಮ ಮನೆಗೆ ಬರುತ್ತಿದ್ದರು. ನಮಗಿಬ್ಬರಿಗೆ ಇದು ತುಂಬ ಖುಷಿ ನೀಡಿತು. ಯಾಕಂದರೆ ನಮ್ಮ ಎರಡೂ ಮನೆಗಳಲ್ಲಿ ಯಾವುದೇ ಒಡಕುಗಳಿರಲಿಲ್ಲ. ನಮಗೆ ನಮ್ಮ ಕನಸು ನನಸಾದಂತೆ ಅನಿಸುತ್ತಿತ್ತು. ಮದುವೆಗೂ ಮುಂಚೆ ನಮ್ಮ ಸಂಬಂಧಿಕರೆಲ್ಲ ಹೇಳುತ್ತಿದ್ರು ನನ್ನ ತಾಯಿಯ ಹತ್ತಿರ, ಮಕ್ಕಳಿಬ್ಬರನ್ನು ಒಂದೇ ಮನೆಗೆ ಕಳುಹಿಸಬೇಡ, ಒಂದು ವೇಳೆ ಕಳುಹಿಸಿದ್ರೆ ಅವರಿಬ್ಬರ ನಡುವೆ ಇರುವ ಪ್ರೀತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಆದರೆ ನಮ್ಮ ತಾಯಿಗೆ ಅದೇನು ನಮ್ಮ ಮೇಲೆ ಇರುವಂತಹ ವಿಶ್ವಾಸ, ಹಾಗೇನೆ ನಮಗೆ ನಮ್ಮ ಮೇಲಿರುವಂತಹ ನಂಬಿಕೆ. ನಾವು ಒಂದಲ್ಲ ಒಂದು ವಿಷಯದಲ್ಲಿ ಯಾವಾಗಲೂ ಹೊಂದಾಣಿಕೆಯಿಂದಲೇ ಹೋಗ್ತಾ ಇದ್ವಿ. ಮದುವೆಯಾದ ನಂತರ ಇಬ್ಬರೂ ಕೂಡ ಒಟ್ಟಿಗೆ ಗರ್ಭಿಣಿಯಾಗಿದ್ವಿ. ಆದರೆ ಇದು ಕೂಡ ಹೀಗೆ ಆಗುತ್ತೆ ಅಂತ ಹೇಳಿ ನಾವು ಊಹೆ ಕೂಡ ಮಾಡಿರಲಿಲ್ಲ. ನಮ್ಮಿಬ್ಬರಿಗೂ ಒಂದೇ ದಿನ ಡೆಲಿವರಿ ಡೇಟ್ ಕೂಡ ನೀಡಲಾಗಿತ್ತು. ನಮ್ಮ ಅತ್ತೆ ಮನೆಯಲ್ಲಿ ಹಾಗೆ ತವರು ಮನೆಯಲ್ಲಿ ಕೂಡ ಎಲ್ಲರೂ ಖುಷಿಯಾಗಿದ್ದರು. ನಾವಿಬ್ಬರೂ ಒಟ್ಟಿಗೆ ನಮ್ಮ ತವರು ಮನೆಗೆ ಹೋದ್ವಿ. ಅಲ್ಲಿಂದ ಡೆಲಿವರಿಗಾಗಿ ಜೊತೆಯಲ್ಲೇ ಹಾಸ್ಪಿಟಲ್ಗೆ ದಾಖಲಾದ್ವಿ. ನನಗೆ ಡೆಲಿವರಿ ಸಮಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದ ಕಾರಣ ಆಪರೇಷನ್ ಮಾಡೋ ಅವಶ್ಯಕತೆ ಬಂತು. ಸ್ವಲ್ಪ ಸಮಯ ನಾನು ಪ್ರಜ್ಞೆಯಲ್ಲಿದ್ದೆ. ನಂತರ ಏನಾಯಿತು ಎಂದು ನನಗೆ ನೆನಪಿರಲಿಲ್ಲ. ಕಣ್ಣು ತೆರೆದಾಗ ನನಗೆ ತಿಳಿಯಿತು ನಾನು ಗಂಡು ಮಗುವಿಗೆ ಜನ್ಮ ನೀಡಿದ್ದೇನೆ ಎಂದು. ವಿಜಯಾಳ ಬಗ್ಗೆ ನಾನು ವಿಚಾರಿಸಿದೆ. ಆಗ ನನಗೆ ತಿಳಿಯಿತು ಅವಳಿಗೆ ಹೆಣ್ಣು ಮಗುವಾಗಿದೆ ಎಂದು. ಇಬ್ಬರ ಡೆಲಿವರಿ ಸಮಯ ಕೂಡ ಒಂದೇ ಆಗಿತ್ತು. ನಾವಿಬ್ಬರು ಅಕ್ಕ ತಂಗಿ ತುಂಬ ಖುಷಿಯಾಗಿದ್ವಿ. ನಮ್ಮ ನಮ್ಮ ಗಂಡನ ಮನೆಗೆ ನಾವು ಹೋದ್ವಿ. ಈಗ ನಾವು ತಾಯಿಯಾಗಿದ್ವಿ. ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ. ಮಕ್ಕಳು ಬೇಗನೆ ದೊಡ್ಡವರಾದರು. ಮಕ್ಕಳು ನೋಡೋಕೆ ಯಾರನ್ನು ಹೋಲುತ್ತಾರೆ ಎಂದು ಚಿಕ್ಕದಿರುವಾಗ ಹೇಳಲು ಕಷ್ಟ. ಮಕ್ಕಳು ಸ್ವಲ್ಪ ದೊಡ್ಡವರಾದ ಮೇಲೇನೆ ಅದು ಗೊತ್ತಾಗೋದು. ಹಾಗೆ ಐದು ವರ್ಷ ಕಳೆಯುತ್ತಾ ಬಂತು. ನನ್ನ ಮಗ ದೊಡ್ಡವನಾದ. ಆದರೆ ಅವನು ನನ್ನ ಪತಿ ಅಥವಾ ನನ್ನ ರೀತಿ ಕಾಣುತ್ತಿರಲಿಲ್ಲ. ನಿಜ ಹೇಳಬೇಕಂದ್ರೆ ನನ್ನ ಮಗ ನನ್ನ ತಂಗಿಯ ಗಂಡ ರಾಹುಲ್ನಂತೆ ಕಾಣುತ್ತಿದ್ದ. ಮೊದಮೊದಲು ನನಗನಿಸಿದ್ದು ಇದು ಕೇವಲ ನನಗೆ ಮಾತ್ರ ಹೀಗೆ ಕಾಣುತ್ತಿದೆ ಎಂದು. ಆದರೆ ಹೊರಗಡೆ ನಾನು ಮಕ್ಕಳನ್ನು ಕರೆದುಕೊಂಡು ಹೋದಾಗ ಇದು ಯಾರು, ರಾಹುಲ್ ಮಗನ ಎಂದು ತುಂಬ ಮಂದಿ ಕೇಳುತ್ತಿದ್ರು. ಆಗ ಇಲ್ಲ, ಇದು ನಮ್ಮಗ ಅಂತ ಹೇಳಿ ಅವರಿಗೆ ಸಮಜಾಯಿಸಿ ನೀಡುತ್ತಿದ್ದೆ. ವಿಜಯ ಮಗಳು ಸೇಮ್ ವಿಜಯಳ ಪತಿ ರಾಹುಲ್ ಥರ ಕಾಣುತ್ತಿದ್ದಳು. ಆದರೆ ನನ್ನ ಮಗ ಅವಳ ಗಂಡನಾಗಿ ಹೇಗೆ ಕಾಣಲು ಸಾಧ್ಯ ಅಂತ ಹೇಳಿ ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಒಂದು ಬಾರಿ ನನ್ನ ಗಂಡನ ಹತ್ತಿರ ನಾನು ಹೀಗೇನೆ ತಮಾಷೆಯಾಗಿ ಹೇಳಿದೆ, ನಮ್ಮ ಮಗ ರಾಹುಲ್ ಥರ ಕಾಣ್ತಾ ಇದ್ದಾನೆ. ಆಗ ಅವರು ತುಂಬ ಕೋಪಗೊಂಡು ಹೇಳಿದ್ರು, ಹೇ ಹುಚ್ಚಿ, ಇನ್ಯಾವತ್ತೂ ಈ ರೀತಿ ಹೇಳಬೇಡ. ನನ್ನ ತಮಾಷೆಗೆ ಅವನು ಯಾವತ್ತೂ ಈ ರೀತಿಯಾಗಿ ಕೋಪಗೊಂಡಿರಲಿಲ್ಲ. ಆದರೆ ಈ ಬಾರಿ ತುಂಬ ಸಿಟ್ಟುಗೊಂಡಿದ್ದ. ಈಗ ನನ್ನ ಮನದಲ್ಲಿ ತುಂಬ ಪ್ರಶ್ನೆಗಳು ಕಾಡತೊಡಗಿತ್ತು. ನನ್ನ ಜೊತೆ ಏನಾಗುತ್ತಿದೆ ಎಂದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ನನ್ನ ತಂಗಿ ಅಥವಾ ಬೇರೆ ಯಾರತ್ರನೂ ನಾನು ಏನೂ ಹೇಳಲಿಲ್ಲ. ಆದರೆ ಯಾರಿಗೂ ಕಾಣ್ತಾ ಇರಲಿಲ್ವಾ, ಯಾರೂ ಕೂಡ ಇದರ ಬಗ್ಗೆ ಚಿಂತೆ ಮಾಡ್ತಾ ಇರಲಿಲ್ಲ. ಕೆಲವು ತಿಂಗಳು ಹೀಗೆ ಕಳೆಯಿತು. ಆದರೆ ನನ್ನ ತಲೆಯಲ್ಲಿ ಇದೆಲ್ಲ ಓಡಾಡುತ್ತಿತ್ತು. ಮತ್ತೆ ನಾನು ಆಲೋಚಿಸಿದೆ, ಈ ವಿಷಯ ನನ್ನ ತಂಗಿ ಹತ್ರ ಮಾತಾಡಿದರೆ ಹೇಗೆ? ಆದರೆ ನಾನು ಅವಳತ್ರ ನೇರವಾಗಿ ಕೇಳಲಿಲ್ಲ. ಯಾಕಂದರೆ ನನ್ನ ಮಾತು ಅವಳು ತಪ್ಪಾಗಿ ಅರ್ಥೈಸಿಕೊಂಡು ನನ್ನಿಂದಾಗಿ ಅವರ ದಾಂಪತ್ಯ ಜೀವನದಲ್ಲಿ ಏನಾದರೂ ತೊಂದರೆ ಬರದೇ ಇರಲಿ ಎಂಬ ಆಲೋಚನೆಯಿಂದ ನೇರವಾಗಿ ಕೇಳಲಿಲ್ಲ. ನಾನೊಮ್ಮೆ ಹೀಗೇನೆ ಅವಳ ಹತ್ರ ತಮಾಷೆಯಾಗಿ ಹೇಳಿದೆ, ಇವನು ಬರುಬರುತ್ತಾ ಇವನ ಚಿಕ್ಕಪ್ಪನ ಥರ ಕಾಣುತ್ತಿದ್ದಾನೆ, ಏನಾದರೂ ಒಂದೇ ಕುಟುಂಬದವರಲ್ವಾ? ಆಗ ಅವಳು ಸ್ಮೈಲ್ ಕೊಟ್ಟಳು. ಆದರೆ ಆ ಅವಳ ನಗುವಿನೊಂದಿಗೆ ನನಗೆ ನನ್ನ ಸಂಶಯ ಬಲವಾಗತೊಡಗಿತ್ತು. ಯಾಕಂದ್ರೆ ನನ್ನ ತಂಗಿ ಏನಾದರೂ ಮುಚ್ಚಿಟ್ಟರೆ ಯಾವ ರೀತಿ ನಗ್ತಾ ಇದ್ಲು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿತ್ತು. ಅವಳು ಬೇಗನೆ ಸುಮ್ಮನೆ ನಾಟಕ ಮಾಡಿ ಅಲ್ಲಿಂದ ಹೊರಟು ಬಿಟ್ಟಳು. ಈ ಮನೆಯಲ್ಲಿ ಏನೋ ಒಂದು ವಿಷಯ ಇತ್ತು, ಅದು ನನ್ನಿಂದ ಮುಚ್ಚಿಡಲಾಗ್ತಿತ್ತು. ಈಗ ನನಗೆ ಎಲ್ಲರ ಮೇಲೂ ಸಂಶಯ ಬರಲು ಶುರುವಾಯಿತು. ನನ್ನ ಗಂಡ, ನನ್ನ ತಂಗಿ, ಅವಳ ಗಂಡ ರಾಹುಲ್ ಮೇಲೆ ನನಗೆ ಸಂಶಯ ಬರಲು ಶುರುವಾಯಿತು. ನಾನೇನೋ ಕಾರಣ ಹೇಳಿ ನನ್ನ ತವರು ಮನೆಗೆ ಹೋಗ್ಬಿಟ್ಟೆ. ವಿಜಯಳಿಗೆ ಅದು ನಾನು ತಿಳಿಸಿರ್ಲಿಲ್ಲ. ಮನೆಗೆ ಹೋಗಿ ನನ್ನ ತಾಯಿ ಹತ್ರ ಹೇಳಿದೆ, ಅಮ್ಮ, ನನಗೆ ಏನೂ ಗೊತ್ತಾಗ್ತಾ ಇಲ್ಲ, ಹುಚ್ಚು ಹಿಡಿದು ಹೋಗಿದೆ ನನಗೆ. ನಾನೀಗ ಎಲ್ಲ ಉಲ್ಟಾ ಪಲ್ಟಾ ಯೋಚನೆ ಮಾಡ್ತಾ ಇದ್ದೇನೆ. ಸ್ವಲ್ಪ ದಿನ ನಾನು ಇಲ್ಲೇ ಇರ್ತೇನೆ, ನನಗೆ ನೆಮ್ಮದಿ ಸಿಕ್ಕರೂ ಸಿಗಬಹುದು. ನಾನು ಸ್ವಲ್ಪ ದಿನ ತವರಿನಲ್ಲಿ ನಿಲ್ಲಬೇಕೆಂದು ಅಂದುಕೊಂಡಿದ್ದೆ. ಆದರೆ ಎರಡೇ ದಿನದಲ್ಲಿ ವಾಪಸ್ ಬಂದಿದ್ದೆ, ಅದು ಉತ್ತರದೊಂದಿಗೆ. ಅದರ ನಡುವೆ ನನ್ನ ತಂಗಿಯ ಫೋನ್ ನನ್ನ ಅಮ್ಮನಿಗೆ ಬರುತ್ತಿತ್ತು. ಬಹುಶಃ ಅವಳು ಬಯಸುತ್ತಿದ್ದದ್ದು ನನಗೇನು ಹೇಳಬೇಡವೆಂದು. ಆದರೆ ನನ್ನ ತಾಯಿ ನನಗೆ ಎಲ್ಲ ಹೇಳಿದರು. ಅಮ್ಮ ಹೇಳಿದರು, ನೀನು ಈಗ ಅದು ತಿಳಿದುಕೊಳ್ಳಲೇಬೇಕು, ಇಲ್ಲದಿದ್ದರೆ ನೀನು ಮುಂದೆ ಏನೆಲ್ಲ ಆಲೋಚನೆ ಮಾಡಿಬಿಡುತ್ತೀಯಾ. ನಾನು ನನ್ನ ಗಂಡನ ಮನೆಗೆ ಹೋದೆ. ನನ್ನ ಕಂಡ ಒಡನೆ ನನ್ನ ಪತಿ ಕೇಳಿದ್ರು, ಇದೇನು ಅವಸ್ಥೆ, ಹೇಳದೆ ಕೇಳದೆ ಸೀದಾ ನೀನು ನಿನ್ನ ತವರು ಮನೆಗೆ ಹೋಗಿಬಿಟ್ಟಿದ್ದೀಯಾ?
ನಾನಂದೆ, ಬನ್ನಿ ನನ್ನ ಜೊತೆ ಎಂದು ತಂಗಿ ಮನೆಗೆ ಕರ್ಕೊಂಡು ಹೋದೆ. ಅಲ್ಲಿ ವಿಜಯ ಹಾಗೂ ಅವಳ ಗಂಡ ರಾಹುಲ್ ಇದ್ದ. ನಾನು ಹಾಗೂ ರವಿ ಜೊತೆಯಾಗಿ ಹೋಗಿದ್ದನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ವಿಜಯ ಎಂದಳು, ಬಾ ಜಯ, ಏನು ತಂದೆ ಮನೆಯಿಂದ? ನನಗೆ ಹೇಳದೇನೆ ಮನೆಗೆ ಹೋಗಿಬಿಟ್ಟಿದ್ದೀಯಾ? ಆಗ ನಾನು ಹೇಳಿದೆ, ನೀನು ಕೂಡ ನನ್ನ ಹತ್ರ ಮುಚ್ಚಿಟ್ಟಿದ್ದೆ, ನಿನ್ನ ಗರ್ಭದಲ್ಲಿ ಎರಡು ಅವಳಿ ಮಕ್ಕಳಿದೆ ಅಂತ ಹೇಳಿ. ಆ ಮಾತು ಕೇಳಿ ಅವಳು ನನ್ನ ಕಡೆ ನೋಡಿದಳು. ನಾನು ಹೋಗಿ ಅವಳನ್ನು ತಬ್ಬಿಕೊಂಡೆ. ನನ್ನ ತಂಗಿ ಅವಳ ಒಂದು ಮಗುವನ್ನು ನನ್ನ ಮಡಿಲಿಗೆ ಕೊಟ್ಟಿದ್ದಳು. ಆಗ ತಂಗಿ ಅಂದಳು, ನಾನು ಎಲ್ಲರ ಹತ್ರನೂ ಹೇಳಿದ್ದೆ ನನ್ನ ಅವಳಿ ಮಕ್ಕಳ ವಿಷಯ, ನಿನ್ನ ಹತ್ರ ಹೇಳಬಾರ್ದು, ನಿನಗೆ ಸರ್ಪ್ರೈಸ್ ಕೊಡಲು ನಾನು ಬಯಸಿದ್ದೆ. ಆದರೆ ನಿನ್ನ ಡೆಲಿವರಿ ಸಮಯದಲ್ಲಿ ಏನೋ ತೊಂದರೆಯಾಗಿ ನಿನ್ನ ಮಗು ಉಳಿದಿರಲಿಲ್ಲ. ಆದರೆ ನಾನು ಬಯಸ್ತಾ ಇರಲಿಲ್ಲ ನನ್ನ ಅಕ್ಕ ಕಣ್ಣು ತೆರೆಯುತ್ತಿದ್ದಂತೆ ಈ ಕಹಿ ಸುದ್ದಿ ಕೇಳ್ತಾಳೆ ಅಂತ. ಅದಕ್ಕಾಗಿ ಒಂದು ಮಗುವನ್ನು ನಿನಗೆ ಕೊಟ್ಟೆ. ಅದು ಅಲ್ಲದೆ ಮಗು ನಿನ್ನ ಜೊತೆ ಇದ್ರೆ ನನ್ನ ಜೊತೆ ಇದ್ದಂತೆ, ಅದರಲ್ಲಿ ಏನು ವ್ಯತ್ಯಾಸ ಇದೆ ಹೇಳು? ನನ್ನ ತಂಗಿಯನ್ನು ತಬ್ಬಿಕೊಂಡು ತುಂಬ ಅತ್ತು ಬಿಟ್ಟೆ. ಒಂದು ವೇಳೆ ಅವಳ ಜಾಗದಲ್ಲಿ ನಾನು ಇರುತ್ತಿದ್ರೆ ಅವಳ ಹಾಗೆ ಮಾಡುತ್ತಿರಲಿಲ್ಲವೇನೋ. ಅವಳದ್ದು ದೊಡ್ಡ ಮನಸ್ಸು ಮಾತ್ರವಲ್ಲ, ಅವಳ ಗಂಡನದ್ದು ಕೂಡ ದೊಡ್ಡ ಗುಣ. ನನ್ನ ಗಂಡ ಕೂಡ ನನ್ನ ಖುಷಿಯನ್ನು ಬಯಸ್ತಾ ಇದ್ರು. ಅದಕ್ಕಾಗಿ ಅವರು ಕೂಡ ಈ ವಿಷಯವನ್ನು ನನ್ನಿಂದ ಮುಚ್ಚಿಟ್ಟಿದ್ದರು. ಇಂತಹ ಒಳ್ಳೆಯ ಕುಟುಂಬ ಹಾಗೂ ತಂಗಿ ಸಿಕ್ಕಿದ್ರೆ ಜೀವನದಲ್ಲಿ ಇನ್ನೇನು ಬೇಕು ಹೇಳಿ? ಅವಳು ಕೊಟ್ಟ ಮಗನನ್ನು ನಾನು ತುಂಬ ಚೆನ್ನಾಗಿ ಪ್ರೀತಿಯಿಂದ ಸಾಕಲು ಪ್ರಯತ್ನ ಮಾಡುತ್ತೇನೆ. ನಿಮಗೆ ಈ ಕತೆ ಹೇಗನ್ನಿಸ್ತು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ದಯವಿಟ್ಟು ತಿಳಿಸಿ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.